ಬರದ್ವಾಡ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಶ್ರೀಯುತ ಮಹದೇವಪ್ಪ ಮಾಡಳ್ಳಿಯವರು ಅಧ್ಯಕ್ಷರಾಗಿದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ಒಳಗೆ ನಾವು ಹತ್ತು ಮಂದಿ ಮೆಂಬರ್ ರೀ. ಆರು ಮಂದಿ ಬರ್ದ್ವಾಡದವರು, ನಾಲ್ಕು ಮಂದಿ ಕೊಡ್ಲಿವಾಡದವರು. ಹತ್ತು ಮಂದಿ ಒಳಗೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ. ನನ್ನ ಹೆಸರು ಮಹದೇವಪ್ಪ ಸುಭಾಷ್ ಚಂದ್ರ ಮಾಡಳ್ಳಿ ಅಂತೇಳಿ. ಉಪಾಧ್ಯಕ್ಷರಾಗಿ ರೇಣುಕಾ ಕಕ್ಕನವ್ರು ಅಂತೇಳಿ ಕೊಡ್ಲಿವಾಡ ಗ್ರಾಮದವರು. ನಾವು ಹತ್ತು ಮಂದಿ ಮೆಂಬರ್ಸು ಭಾಳ ಸಹಕಾರ ಕೊಡ್ತಾರೆ. ಆನಂತರ ನಮ್ಮಲ್ಲಿ ಅಭಿವೃದ್ಧಿ ಕೆಲಸದೊಳಗೆ ಭಾಳ ಸಹಕಾರದಿಂದ ನಡ್ಕೊಂಡಾರ. ನಮ್ಮಲ್ಲಿ ಹೆಚ್ಚು ಕಮ್ಮಿ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಈಗ ನಾವು already N R E G work ಮಾಡೀವಿ. ಆನಂತರ ಫಿಫ್ಟೀನ್ ಫೈನಾನ್ಸ್ನೊಳಗೆ ನಾವು ಈಗ ಒಂದು ಐದು ಲಕ್ಷ ರೂಪಾಯಿ ಮೂರು ಕೆಲಸ ಮಾಡ್ಕೊಂಡೀವಿ. ಆ ಬಳಿಕ ಇನ್ನೂ ಕೆಲವೊಂದು ಕೆಲಸ ಬಾಕಿ ಅದಾವು. ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮಿಂದ ನಮ್ಮಲ್ಲಿ ಲಾಗಿನ್ ಸಮಸ್ಯೆ ಇರುವುದರಿಂದ ಇನ್ನೂ ಉಳಿದ ಬಾಕಿ ಹಣ ನಾವು ಖರ್ಚು ಮಾಡೋಕೆ ಆಗವಲ್ದು. ಮುಂದಿನ ಹಂತದೊಳಗೆ ಸರ್ಕಾರ ಮಟ್ಟದೊಳಗೆ ಅದನ್ನು ನಮ್ಗೆ ಒಟ್ಟು ಈಗ ಲಾಗಿನ್ ಸಮಸ್ಯೆ ಕ್ಲಿಯರ್ ಮಾಡಿಕೊಟ್ರು ಅಂದ್ರೆ ಮುಂದಿನ ದಿನದೊಳಗೆ ನಾವು ಏನೇ ಇದ್ರೂ ಅಭಿವೃದ್ಧಿ ಕೈಕೊಂಡು ಒಳ್ಳೆಯ ಅಭಿವೃದ್ಧಿ ಮಾಡಿ ಗ್ರಾಮವನ್ನು ಅಭಿವೃದ್ಧಿ ಗ್ರಾಮವನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಆಸೆ.
ಆಶ್ರಯ ಮನಿ ಮಾಡಿರಿ?
ಇಲ್ಲ, ನಮ್ಮಲ್ಲಿ ಯಾವ ಇನ್ನೂ ಆಶ್ರಯ ಯೋಜನೆ ಒಂದು ಬಂದಿಲ್ಲ ನಮ್ಮಲ್ಲಿ ಹೊಸ ಪಂಚಾಯತ್.
ಮಸಾನಗಟ್ಟಿ?
ಸ್ಮಶಾನ ಗಟ್ಟಿ ಹಳೇದೈತ್ರಿ, ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ. ಕೆರೆ ಅಭಿವೃದ್ಧಿಗೆ ಹಣ ಹಾಕೊಂಡಿದ್ವಿ. ನಮ್ಮಲ್ಲಿ ಸ್ವಲ್ಪ ಕೂಲಿ ಕೆಲಸಕ್ಕೆ ಜನರು ಬರ್ಲಾರ್ಕ ಅದು ಅರ್ಧ ನಿಂತೈತ್ರಿ.
ಇಂಗುಗುಂಡಿ?
ಇಂಗುಗುಂಡಿ ಸಾಧಾರಣ ಒಂದು ಇಪ್ಪತ್ತೊಂದು ಇಂಗುಗುಂಡಿ ಕೊಟ್ಟಿದ್ವಿ. ಅದ್ರಾಗ ಒಂದು ಹದಿನೈದು ಇಂಗುಗುಂಡಿ ಪೂರ ಆಗ್ಯಾವ್ರಿ ನಮ್ಮಲ್ಲಿ, ನಮ್ಮ ಗ್ರಾಮದ್ದು. ಆನಂತರ ಸುಮಾರು ಕೊಡ್ಲಿವಾಡದಾಗ ಒಂದು ಏಳರಿಂದ ಎಂಟು ಇಂಗುಗುಂಡಿ ಕ್ಲಿಯರ್ ಆಗ್ಯಾವ್ರಿ. ಆನಂತರ ಶೌಚಾಲಯಕ್ಕೆ ಒಂದು ಐವತ್ತು ಅರ್ಜಿ ಶೌಚಾಲಯಕ್ಕೆ ತೊಗೊಂಡಿವಿ. ಆದ್ರೆ ಶೌಚಾಲಯ ಅರ್ಜಿ ಹಾಕ್ಕೊಂಡಿವಿ. ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ, ಲಾಗಿನ್ ಸಮಸ್ಯೆ ಇರೋದ್ರಿಂದ ನಮ್ಗೆ ಇನ್ನೂ ಅಪ್ರೂವಲ್ ಕೊಟ್ಟಿಲ್ಲ ರೀ ಶೌಚಾಲಯ.
ಗಟ್ರ ಎಲ್ಲ ಸುಧಾರಣೆ?
ಗಟ್ರ ಈಗ ಸಿಮೆಂಟ್ ಗಟ್ರ ನಿರ್ಮಾಣ ಮಾಡ್ಬೇಕು, ಸಿ ಸಿ ಗಟ್ರ ನಿರ್ಮಾಣ ಮಾಡ್ಬೇಕಂದ್ರೆ ಅನುದಾನ ಇಲ್ರಿ. ಇದ್ದಿದ್ರೊಳಗನ ಈಗ ನಾವು ಜೆ ಸಿ ಬಿಯಿಂದ ಇದ್ದ ಗಟ್ರನ್ನ ಸ್ವಚ್ಛನ ಮಾಡಕತ್ತೀವಿ.
ಶ್ರೀಯುತ ಮಹದೇವಪ್ಪ ಮಂಡಳಿಯವರು ನಮ್ಮ ಬರದ್ವಾಡ ಗ್ರಾಮದ ಅಧ್ಯಕ್ಷರಾಗಿ ಆಯ್ಕೆಯಾಗ್ಯಾರ. ಇನ್ನೊಂದೇನಪ್ಪ ಅಂದ್ರೆ, ಅಧ್ಯಕ್ಷರಾಗಕ್ಕೆ ಒಂದು ಭಾಳ ಗೌರವ. ಯಾಕಂದ್ರೆ ಒಂದು ತಂದೆ ತಾಯಿ ಪುಣ್ಯ, ದೇವರ ಆಶೀರ್ವಾದ, ಮತ್ತು ಬರದ್ವಾಡ ಗ್ರಾಮದ ಗುರುರ ಆಶೀರ್ವಾದ, ಮತ್ತು ಇವ್ರಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅನ್ನುವಂಥ ಅದನ್ನು ನಮಗೆ ಕಂಡು ಬಂದೈತಿ. ಇನ್ನೊಂದೇನಪ್ಪ, ಇಂಥ ಅಧ್ಯಕ್ಷರಾದರೂ ಪಂಚಾಯತಿ ಕಡೆ ಲಕ್ಷ್ಯ ಐತಿ. ಇನ್ನೊಂದೇನು, ಕೆಲವು ಮಂದಿ ಅಧ್ಯಕ್ಷರಾಗ್ಯಾರ, ಪಂಚಾಯತಿ ಕಡೆನೇ ಲಕ್ಷ್ಯನೇ ಇರೋದಿಲ್ಲ. ಹಿಂಗಾಗಿ ಊರು ಸುಧಾರಣೆ ಆಗೋದಿಲ್ಲ, ಪಂಚಾಯತಿನೂ ಸುಧಾರಣೆ ಆಗೋದಿಲ್ಲ. ಇಂಥ ಅಧ್ಯಕ್ಷರಾದ್ರೆ ಒಂದು ಒಳ್ಳೆಯ ಅವಕಾಶ ಆಕತಿ ಅಂತೇಳಿ ನಮ್ಮ ಎಸ್ ಡಿ ನ್ಯೂಸಿನ ಧನ್ಯವಾದಗಳು.